ಚಿಕ್ಕಬಳ್ಳಾಪುರ ಲೋಕಕ್ಷೇತ್ರದಲ್ಲಿರ್ತಕ್ಕಂಥ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿಯಾದಂಥ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅದೇ ರೀತಿ ಕೋಲಾರ ಲೋಕಸಭಾ ಕ್ಷೇತ್ರದ ಮಲ್ಲೇಶ್ ಬಾಬು 100ಕ್ಕೆ 100% ಗೆಲ್ತಾರಂತ ನನಗೆ ಅನಿಸಿದೆ. ಕಾರಣ ಏನಂದರೆ, ಎಲ್ಲ ಕಡೆ ಹೋಗಿ ವಿಚಾರಣೆ ಮಾಡಿದಾಗ ಎಲ್ಲ ಕಡೆ ಎಲ್ಲ ಕ್ಷೇತ್ರಗಳಲ್ಲಿ ಓಡಾಡಿದ್ದೀನಿ. ಅದರ ಅನುಭವದ ಮೇರೆಗೆ ನನ್ನ ಅಭಿಪ್ರಾಯನ ಹೇಳ್ತಾ ಇದ್ದೀನಿ. ಮೋದಿಯವರ ನೇತೃತ್ವದಲ್ಲಿ ನಿಜವಾಗಲೂ 28ರಲ್ಲಿ ನನಗೆ ತಿಳಿದ ಮಟ್ಟಿಗೆ 22ರಿಂದ 25 ತನಕ ಗೆಲ್ಲೋ ಸೂಚನೆಗಳಿವೆ ಅಂತ ನನ್ನ ಭಾವನೆ. BJP ಅಭ್ಯರ್ಥಿಯಾದಂಥ ಮುನಿಸ್ವಾಮಿಯವರು ನಿಜವಾಗ್ಲೂ JDS ಅಭ್ಯರ್ಥಿ ಅಂತ ಎಲ್ಲೂ ಒಂದು ಚೂರು ಅವ್ರ ಕಳಂಕ ಬರ್ದಂಗೆ ದುಡಿದಿದ್ದಾರಂತ ನನ್ನ ಭಾವನೆ. ಎಲ್ಲ ಕಡೆ ವಿಚಾರಣೆ ಮಾಡಿದಾಗ ಲೋಕಸಭೆ ಸದಸ್ಯರಾದ ಮುನಿಸ್ವಾಮಿಯವರು ಚೆನ್ನಾಗಿ ದುಡಿದಿದ್ದಾರೆ. ಅದರಿಂದ ನಮ್ಮ ಮಲ್ಲೇಶ್ ಬಾಬು ಗೆಲ್ತಾರಂತ ನನ್ನ ಭಾವನೆ. ಯಲಹಂಕದಲ್ಲಿ ವಿಶ್ವನಾಥ್ ಅವರು ಮನಸ್ತಾಪ ಇದ್ದಿದ್ದು ನಿಜ. ಆಮೇಲೆ ಸರೋಗಿ ಅವರೇ ಚಾಲೆಂಜ್ ಮಾಡಿದರೆ 1 ಲಕ್ಷ ಲೀಡು ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ 1 ಲಕ್ಷದ ಮೇಲೆ ಲೀಡ್ ಕೊಡ್ತೀನಿ ಅಂತ ಅವರೇ ಹೇಳಿರೋದ್ರಿಂದ ಚೆನ್ನಾಗಿ ದುಡಿದಿದ್ದಾರೆ ಅಂತ ನನ್ನ ಭಾವನೆ. ಮೋದಿ ಅಲೆನೇ ಹೇಳ್ತಾ ಇರೋದು ಮುಖ್ಯವಾಗಿ ಮೋದಿ ಅಲೆ ಮತ್ತು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ಯಡಿಯೂರಪ್ಪರು, ವಿಜೇಂದ್ರ ಅವರು, ಇವರ ನೇತೃತ್ವದಲ್ಲಿ ನನಗೆ ತಿಳಿದ ಮಟ್ಟಿಗೆ 22ರಿಂದ 25ರ ತನಕ ಬರ್ತವೆ ಅಂತ ನನ್ನ ಭಾವನೆ. ಚಿಕ್ಕಬಳ್ಳಾಪುರ ಜಿಲ್ಲೆ JDS ಜಿಲ್ಲಾಧ್ಯಕ್ಷರಾದಂಥ ನಾನು BN Muniyappa ಅಂತ ಇದೇ ತಿಂಗಳು 26ನೇ ತಾರೀಕು ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರ್ತಕ್ಕಂಥ 5 ತಾಲೂಕುಗಳಲ್ಲಿ 2 ತಾಲೂಕು ಕೋಲಾರಕ್ಕೆ ಸೇರುತ್ತೆ, ಇನ್ನು 3 ತಾಲೂಕು ಚಿಕ್ಕಬಳ್ಳಾಪುರ ಲೋಕಸಭೆಗೆ ಸೇರುತ್ತೆ. ನಮ್ಮ JDS ಕಾರ್ಯಕರ್ತರಿಗೂ ಮತ್ತು BJP ಕಾರ್ಯಕರ್ತರಿಗೂ ದುಡಿದಂಥ ಎಲ್ಲ ಮುಖಂಡರಿಗೂ, BJP ಮುಖಂಡರಿಗೂ ಮತ್ತು JDS ಮುಖಂಡರಿಗೂ ನಾನು ಚುನಾವಣೆ ಮುಗಿದ ಮೇಲೆ ಒಂದು ಸಂತೋಷದ ಹೇಳಬೇಕು ಅಂತೇಳಿ ಅನ್ನಿಸ್ತು. ಆದ್ದರಿಂದ ಎಲ್ಲರಿಗೂ ರಾತ್ರಿ ಹಗಲು ದುಡಿದಂಥ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಮುಖಂಡರಿಗೆ ನಾನು ಅಭಿನಯ ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ.